ರೀ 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 ರೀ.
ಆಹಾ, ಬಂದೆ ಬಂದೆ, ಸಮಾಧಾನ, ಜಳಕ ಮಾಡತ್ತೀನಿ.
ಓ, ನಿಮ್ದಾತ ಜಳಕ?
ಹ್ಮ್, ನಿಂದಾಗಿಲ್ಲ ಇನ್ನ? ನಿನ್ನೆ ಸೀರೆ ಒಳಗದಿ, ಜಳಕ ಮಾಡಿಲ್ಲ ನೀನ? ಯಾಕೆ ಜಳಕ ಮಾಡ್ತಾ ಕೆಳಗೆ ಇಳಿದೋದಿ? ನಮ್ಮವ್ವ ಒದ್ರಾಡ್ತಾಳ. ಬೇಕಂತಾರ ಇಲ್ಲದೆ ಇರೋದೆಲ್ಲ ಸಂಪ್ರದಾಯ ಪದ್ಧತಿ ಅಂತ ಶುರು ಮಾಡ್ತಾವಳು. ಕೆಳಗಿಳಿದು ಹೋಗಿದ್ದೆ ಈಗ.
ಹಾ, ಇಳಿದು ಹೋದೆ. ನಂಗೆ ಎದ್ದ ತಕ್ಷಣ ನಂಗೆ ಹೊರಗೆ ಹೋಗಿ ನಿಲ್ಲದ್ ರೂಢಿ ಬಿಸಿಲಿಗೆ. ಅದಕ್ಕೆ ನೋಡ್ದೆ, ಇಲ್ಲಿ ಬಾಲ್ಕನಿ ಇರ್ಲಿಲ್ಲಲ್ಲ ರೂಮ್ನ್ಯಾಗ, ಅದಕ್ಕೆ ಕೆಳಗಿಳಿದು ಹೋದೆ. ಆ ಅಷ್ಟ್ರಾಗ ನಿಮ್ಮ ಅವ್ವಾರು ಬಂದಾಗ್ಲೇ ಬಾಯಿ ಬಂದಂಗೆ ಮಾತಾಡಿ ನಮ್ಮ ಮನ್ಯಾಗ ಪದ್ಧತಿ ಹಿಂಗ ಪದ್ಧತಿ ಹಂಗ ಅಂತ ಚಾಲು ಮಾಡಿದ್ರು. ಜಳಕ ಮಾಡಿ ಕೆಳಗೆ ಹೋಗಿ ಆಮೇಲೆ ಕಸ ಅನ್ಬೇಕಂತ. ಹ್ಮ್ ಪೂಜೆ ಗೀಜೆ ನಾ ಮಾಡಬಾರ್ದಂತ.
ಈಗ ಹೋಗ್ಲಿ ಬಿಡು ಚಿನ್ನ, ಈಗ ಯಾಕೆ ತಲೆ ಕೆಡ್ಸ್ಕೋತಿ? ನನಗ ನನ್ನ ಮದುವೆ ಆಗುತ್ತಾ ಇಲ್ಲ ಅಂತ ಡೌಟ್ ಇತ್ತು. ಹೆಂಗೋ ನೆಮ್ಮದಿಯಾಗ ಮದುವೆ ಆತ.
ಏನ, ನೆಮ್ಮದಿಯಾಗಿ ಮದಿವಾತಾ? ಹಾ.
ಯಾಕೆ ಸಿಟ್ ಮಾಡ್ಕೋತಿ ಬಂಗಾರಿ? ಹೆಂಗೂ ವ್ಯಾಲೆಂಟೈನ್ಸ್ ಡೇ ಬರುತ್ತಾ, ನಿಂಗೇನ್ ಬೇಕು ಹೇಳು, ನಾನು ನಿಂಗೆ ಗಿಫ್ಟ್ ಕೊಡ್ತೀನಿ ಆಯ್ತಾ? ನಿಂಗೆ ನಾನೇನು ಅನ್ಕೊಂಡಿನಿ ಗೊತ್ತಾನ? ನನಗೊಂದು ಪೆಂಡೆಂಟ್, ನಿನಗೊಂದು ಪೆಂಡೆಂಟ್. ನಿನ್ ಚೈನಕ್ಕೆ ನನ್ನ ಹೆಸರಿರೋ ಪೆಂಡೆಂಟ್ ಇನಿಷಿಯಲ್, ನನ್ನ ಹೆಸರಿನ ಇನಿಷಿಯಲ್. ನಿನಗೆ ಒಂದು ಚೈನ್, ಅದಕ್ಕೆ ನನ್ನ ಹೆಸರಿರೋ ಇನಿಷಿಯಲ್ ಇರೋ ಪೆಂಡೆಂಟ್ ಸೇಮ್ ನಿನ್ನ ಹೆಸರಿರೋ ಪೆಂಡೆಂಟ್ ನಾ ಹಾಕೋಬೇಕು ಅಂತ ಮಾಡೀನಿ. ಫೋರ್ಟೀನ್ತ್ ನಿನಗೆ ಅದನ್ನ ಕೊಡ್ತೀನಿ, ಓಕೆ ಅಲ್ಲ?
ಹೌದಾ? ವಾವ್, ಅಷ್ಟ ಅನ್ರಿ. ಅಲ್ಲ ರೀ, ಇದೇನೋ kiss day, hug day, propose day, teddy day, chocolate day, ಈ ಡೇಗಳೆಲ್ಲ ನೀವು ಮಾಡಲ್ಲೇನು?
ಅವನ್ನೆಲ್ಲ ಮುಂದೆ ವರ್ಷ ಮಾಡೋಣ. ಈ ವರ್ಷ ಓನ್ಲಿ ನಮ್ದು ಮ್ಯಾರೇಜ್ ಡೇ ಅಷ್ಟೇ.
ಓ, ನಾನಂತರೂ ಯಾರ್ದು ಆ ಥರ ನಂಗೆ ಚಾನ್ಸೇ ಸಿಕ್ಕಿಲ್ಲಪ್ಪ ಆ, ಈ ಥರ ಸೆಲೆಬ್ರೇಟ್ ಮಾಡೋಕೆ ವ್ಯಾಲೆಂಟೈನ್ಸ್ ಡೇನ. ಅದಕ್ಕೆ ಕೇಳಿದೆ. ಸರಿ ಬಿಡಿ, ಹೋಗ್ಲಿ. ಆ, ಲಘು ತಯಾರಾಗ್ರಿ. ನನಗೇನ ಈ ಮನ್ಯಾಗ
ಈ ಮನ್ಯಾಗ
ಇರೋದು ಭಾಳ ಕಷ್ಟ ಆಗತೈತಿ.
ಆಯ್ತಲ್ಲ, ನಾ ಹೇಳಿನಲ್ಲ, ಎರಡು ದಿನ ಅಷ್ಟ ತಡ್ಕೋ. ಇಲ್ಲಿಗೆ ಬಂದ ತಕ್ಷಣ ಬೇರೆ ಬಾಡ್ಗಿ ಮನಿ ಮಾಡೋ ವ್ಯವಸ್ಥೆ ಮಾಡ್ತೀನಿ. ನಮ್ಮ ಅವ್ಗ ನನ್ನ ಮುಖ ನೋಡಿದ್ರು ಆಗಲ್ಲ, ಆಕಿಗೂ ನಾ ಈ ಮನ್ಯಾಗಿದ್ರ ಇಲ್ಲಂದ್ರ ಅದೇನು ಫರ್ಕ್ ಆಗಂಗಿಲ್ಲ. ಅದಕ್ಕ ನಾವು ಬ್ಯಾರೆ ಹೋಗೋಣಂತ. ಆತ, ಈಗ ರೆಡಿ ಅಕ್ಕಿನಿ, ಹೋಗ್ಬಿಡೋಣ ಆತಾ? ಆ, ನಾಷ್ಟಾ ಏನಾರ ಹೊರಗೆ ತಿನ್ನೋಣ.
ಹ್ಞೂ, ಹೊರಗೆ ತಿನ್ರಪ್ಪ. ಯಾಕೆ ಹೇಳ? ಎಲ್ಲ ನಿಮಗ ಸೌಕರ್ಯ ಐತ್ ನೋಡು. ಒಂದು ಒಂದ್ ರೂಪಾಯಿದು ನಿನಗ ಬೆಲೆ ಗೊತ್ತಿಲ್ಲ ನಿನಗ. ದುಡ್ದು ನೀನು ಮ- ಕಟ್ಕೋಬೇಕಿತ್ತು. ಎಷ್ಟ ಮಂದಿ ಮಕ್ಳು ಅವ್ರು ಓದಿ ಅವ್ರು ಉದ್ಧಾರ ಆಗಿ ದುಡ್ದು ತಾಯಿ ತಂದೆ ನೋಡ್ಕೋತಾರ. ನೀನು ಅಜ್ಜಂದು ಅಮ್ಮಂದು ಅಪ್ಪಂದು ಆಸ್ತ್ಯಾಗ ಮಾಡ, ಜಲ್ಸ ಮಾಡ. ಅತ್ತಿಯರ ಒಂಚೂರು ಮ್ಯಾನರ್ಸ್ ಇಲ್ಲನ್ರಿ? ಸಿವಿಕ್ ಸೆನ್ಸ್ ಅಂತ ಒಂಚೂರು ಇರುತ್ರಿ, ಅದು ಇಲ್ಲ ನಿಮಗ. ಏ, ನನ್ನ ಮನಿ ಇದು, ಬಾಯಿ ಮುಚ್ಚ. ಬಂದ್ಲ ನಾನು ಹೇಳ್ಕೊಡಕ ಸೆನ್ಸು ಪಿನ್ಸು ಅಂತಂದ. ನನಗೂ ಗೊತ್ತೈತಿ, ನಾನು ಸಾಲಿ ಕಲ್ತಿರಕ್ಕಿ, ನಾನೇನು ಅನ್ಪಡಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೋ. ಮಾತಾಡೋದ್ ಕೇಳೇ ಒಳಗ್ ಬಂದ್ ನಾನು. ಅದೇನು ಮುಂಜ್ ಮುಂಜಾನೆ ಎದ್ದು ದೊ- ಬಾರಿ ನೀನು ಡೋರ್ not ಮಾಡ್ಬರಕ ನೀನೇನು ಮತ್ ನನ್ನ ಬಾಯಾಗ ಚಂದ ಚಂದ ಬರ್ತಾವ ಈಗ. ಬಾಯಿ ಮುಚ್ಕೊಂಡು ನಿಂತ್ಕೋ. ನೋಡಪ್ಪ, ಇವತ್ತು ನಿನ್ ಹೆಂಡತಿ ಮನ್ ನಮ್ಮ ಮನ ನಿನ್ ಹೆಂಡತಿದು ನಮ್ಮ ಮನ್ಯಾಗ ಮೊದ್ಲೇ ದಿನ ಇವತ್ತು. ಆಕಿ ಅಡ್ಗಿ ಮಾಡ್ಬೇಕು, ನಾಷ್ಟ ಆಕೆ ಮಾಡ್ತಾಳ. ಏನು ಆಮೇಲೆ ಈ ಮನಿ ಸೊಸಿ ನೀನು, ಏನ ಖಾಲಿ ಪೀಲಿ ಖಾಂಜಿ ಪಿಂಜಿ ಅಲ್ಲಿ ನೀನು, ಈ ದೊಡ್ಡ ಮನೆಗೆ ಸೊಸಿ ನೀನು. ಏನ ಚಂದಾಗ ಅಡ್ಗಿ ಮಾಡಿಟ್ಟು ನಾಷ್ಟ ಮಾಡಿ ಅಡ್ಗಿ ಮಾಡಿ ನಮ್ಗೆಲ್ರಿಗೂ ಕೊಟ್ಟು ನೀ ಎಲ್ಲಿಗಾರ ಹೋಗು. ಇವತ್ತಂತ್ರು ನಾವು ನಿನ್ನನ್ನು ರಾತ್ರಿಗೆ ಬಾ ಅಂತ ಹೇಳಲ್ಲ. ಇನ್ಮೇಲೆ ಮುಂದೆ ಎಲ್ಲೇ ಹೋದ್ರೂ ಅಡ್ಗಿ ಮಾಡಿಟ್ಟು ಮೂರ್ ಹೊತ್ತಿಗೂ ಆಗಷ್ಟು ಮಾಡಿಟ್ಟ ಮುಂದೆ ಕಾಲಿಡ್ಬೇಕು. ಮತ್ತ ವಾಪಸ್ ಹತ್ತು ಗಂಟೆ ಅನ್ನೋದ್ರಾಗ ಮನೆಯಾಗಿರ್ಬೇಕು. ಎಲ್ಲೇ ಹೋದ್ರೂ ಏನಾ ಮಾಡಿದ್ರು ನನಗದೆಲ್ಲ ಗೊತ್ತಿಲ್ಲ.
ಅಲ್ ಬೇಯವ್ವ, ಆಕಿ ಇವತ್ತು ಮೊದ್ಲೇ ದಿನ ಆಕೆ ಹೆಂಗ್ ಅಡಿಗೆ ಮಾಡ್ತಾಳ? ಆಕಿಗೆ ಏನ್ ಗೊತ್ತಾಗುತ್ತಾ ಪಾಪ? ಅಡಿಗೆ ಮಾಡೋಕೆ ಹೆಂಗು ಮಲ್ಲಮ್ಮಜ್ಜಿ ಬರ್ತಾಳ, ಗಂಗಾವಕ್ಕ ಬರ್ತಾಳ, ಇಬ್ರಿಬ್ರು ಅಡಿಗೆಯರ್ನ ಇಟ್ಕೊಂಡು ಮತ್ತೆ ಆಕಿ ಈಕಿ ಮಾಡ್ಬೇಕು.
ನೋಡಪ್ಪ, ಈ ಮನ್ಯಾಗ ಯಜಮಾನಿ ನಾನ, ನೀನ, ನಿನ್ ಹೆಂಡತಿ ಅದ್ನೇ ಬಿಡು ನನಗೆ. ನಾನ ಕೆಲಸಕ್ಕೆ ಅಂತ ಹೇಳು, ನಿನ್ ಹೆಂಡತಿ ಚಾಕ್ರಿ ನಾ ಮಾಡ್ತೀನಿ, ಎಲ್ಲಾ ಮಾಡ್ಬಿಡ್ತೀನಿ. ಕೊನೆಗೆ ನಿನ್ ಹೆಂಡತಿ ಕಾಲ್ ತೊಳೆದು ಬೇಕಾದ್ರೆ ನಾನು ನೀರ್ ಕುಡಿದು ಬಿಡ್ತೀನಿ. ಏನಂತಿ? ಅಯ್ಯಯ್ಯೋ ಅತ್ತಿಯರ, ಏನ್ ಮಾತಾಡಕತ್ತೀರಿ ನೀವು? ಯಾಕೆ ಹಿಂಗ್ ಮಾತಾಡ್ತೀರಿ ಸುಮ್ ಸುಮ್ನೆ? ಈಗೇನ್ರಿ ಅಡ್ಗೆ ಮಾಡ್ಬೇಕಲ್ಲ, ಆತು ಅವಲಕ್ಕಿ ಮಾಡ್ತೀನಂತ. ಏನ ಅವಲಕ್ಕಿ? ನಮ್ಮ ಮಳೆಯರು ಯಾರು ಅವಲಕ್ಕಿ ಪವಲಕ್ಕಿ ತಿನ್ನಲ್ಲ. ಅವರೆಲ್ಲ ಬೆಂಗಳೂರಾಗಿರೋರು, ಅಮೇರಿಕಾದಾಗಿರೋರು. ಒಂದ್ ಒಬ್ಬತ್ತಗಂತೂ ಅವಲಕ್ಕಿ ತಿಂದ್ರ ಆಸಿಡಿಟಿ ಆಗತ್ತಂತ. ಅವಲಕ್ಕಿ ಮಾಡಂಗೆ ಇಲ್ಲ. ಚಂದಾಗ ಎಲ್ರಿಗೂ ಪೂರಿ ಮಾಡಿ ಸಾಗು ಮಾಡು. ಆಮೇಲೆ ಸ್ವೀಟ್ ಏನಾರ ಮಾಡ್ಬೇಕಲ್ಲ, ಮೊದ್ಲು ಸಬ್ಬಕ್ಕಿ ಪಾಯಸ ಮಾಡು. ಅಂದ್ರೆ ಪೂರಿ ಸಬ್ಬಕ್ಕಿ ಪಾಯಸ ಚೆನ್ನಾಗಿರುತ್ತ. ಕೇಳಿಸ್ಕೊಂಡೇನ್ ಚಂದಾಗ? ಇಷ್ಟು ಆಗ್ಬೇಕು. ಎಷ್ಟಿಗೀತಿ ಟೈಮ್? ಎಂಟು ಗಂಟೆ, ಎಂಟು ಎಂಟೂವರೆ ಆಗಿರ್ಬೇಕು. ನಾನು ಹತ್ತು ಗಂಟೆ ಏನತ್ಲೆ ನನಗ ಬೇಕು. ನಾವೆಲ್ಲ ಒಂಬತ್ತಕ್ಕ ನಾಷ್ಟ ಮಾಡ್ತೀವಿ ನಮ್ಮ ಮನ್ಯಾಗ. ಇವತ್ತೊಂದಿನ ನಿನಗ ಎಕ್ಸ್ಕ್ಯೂಸ್ ಇರುತ್ತೆ. ನಾಳೆಯಿಂದ ಇದು ರಿಪೀಟ್ ಆದ್ರೆ ನಾನಂತೂ ಯಾವ್ದ ಕಾರಣಕ್ಕೂ ತಡ್ಕೊಳಲ್ಲ. ನನಗ ಸಾಗು, ಪೂರಿ, ಸಬ್ಬಕ್ಕಿ ಪಾಯಸ ಬೇಕು. ಹತ್ತು ಗಂಟೆ ಏನತ್ಲೆ ನೀ ತಯಾರು ಮಾಡಿ ಕೊಡ್ತಿ. ಅದು ಹೆಂಗ್ ಮಾಡ್ತೀಯೋ ಏನ್ ಮಾಡ್ತೀಯೋ ನನಗಂಕೂ ಗೊತ್ತಿಲ್ಲ. ನಿನಗೇನ್ರ ಹೆಲ್ಪ್ ಬೇಕಾರ ಗಂಗಾ ಅದಾಳ, ಗಂಗನ್ ಕಳಿಸ್ತೀನಿ, ಆಕಿ ಸಹಾಯ ತಗೋ ಅಷ್ಟ. ಅತ್ ಅತ್ ಅತ್ತಿಯರ ಅಲ್ರಿ, ಒಂದ್ ನಿಮಿಷ. ಇದೇನಿದು, ನಂಗೆ ಸಾಗ ಮಾಡಕ್ ಬರಲ್ಲ, ಹೆಂಗ್ ಮಾಡ್ಲ ನಾನು? ಸಾಗ್ ಮಾಡಕ್ ಬಂದ್ರುದಿಲ್ಲ ನಾನು. ರೀ ಏನ್ರಿ ಇದು? ಈಗ ನಾ ಜಳಕ ಮಾಡಿ ಬಂದು ಪೂರಿ ಮಾಡಿ ಸಾಗು ಮಾಡಿ ಪಾಯಸ ಮಾಡ್ಬೇಕಂತ ಹೆಂಗ್ರಿ ಇದು?
ಯಾಕ ಪುಣ್ಯಾಕ್ ನಿನಗ ಈ ಮನಿಗ್ ಸೊಸಿ ಅಂತಾರ ಕನ್ಸಿಡರ್ ಮಾಡಾಳಲ್ಲ ನಮ್ಮವ್ವ, ಇಲ್ಲ ಅಂದ್ರೆ ನಿನ್ನಿ ತರ ನಾಯಿ ತರ ಮಾಡ್ತಿದ್ಲು. ಪ್ಲೀಸ್ ನಿಹಾರಿಕಾ, ಮಾಡ್ ಪ್ಲೀಸ್. ಈಗ ಅವನ್ ಪ್ರೀತಿ ಗಳಿಸ್ಕೊಳಕ ನನಗ ನಿನಗ ಈ ದಾರಿ ಬಿಟ್ರೆ ಬ್ಯಾರೆ ಇಲ್ಲ. ಪ್ಲೀಸಾ ಮಾಡು. ಬೇಕಾದ್ರೆ ನಾನು ನಿನಗೆ ಸಹಾಯ ಮಾಡ್ತೀನಿ. ಸಾಗ್ ಮಾಡಕ ರೆಸಿಪೀಸ್ ಎಲ್ಲ ನಾ ಹುಡುಕಿಟ್ಟಿರ್ತೀನಿ, ಅದು ನೋಡ್ ಮಾಡುವಂತೆ ಅಂತ. ಈಗೇನು ಯೂಟ್ಯೂಬ್ನಾಗ ಬೇಕಾದಂಗೆ ರೆಸಿಪೀಸ್ ಇರ್ತಾವ. ಪ್ಲೀಸ್ ನಿಹಾರಿಕಾ, ಅವನ್ ಪ್ರೀತಿ ಮತ್ತು ಅವನ್ ವಿಶ್ವಾಸ ಗಳಿಸಕ್ ನಮ್ಗೆ ಇದ ಚಾನ್ಸು. ಪ್ಲೀಸ್ ಪ್ಲೀಸ್, ಇಲ್ಲ ಅನ್ಬೇಡ ಪ್ಲೀಸ್.
ಆಯ್ತು ಆಯ್ತು. ಯಪ್ಪಾ, ಪೂರಿ ಯಾರಪ್ಪ ಮುಂಜ್ ಮುಂಜಾನೆ ತಿಂತಾರ?
ಎಲ್ಲಾರು ನಾಷ್ಟ ಪೂರಿನಲ್ಲ ನಿಹಾರಿಕಾ ತಿನ್ನೋದು.
ಹ್ಮ್ ಹೌದು ತಿಂತ. ಸರಿ ಆಯ್ತು, ನಂಗೊಂದು ರೆಸಿಪಿ ಹುಡುಕಿಡ್ರಿ, ಆ ಪಟ್ಟಣ ಹೋಗಿ ಜಳಕ ಮಾಡಿ ಬರ್ತೀನಿ.
ಹ್ಮ್, ಮೊದ್ಲು ಹೋಗು.
ನಾನು ಡ್ರೆಸ್ ಹಾಕೊಂಡು ರೆಡಿ ಆಗ್ತೀನಿ, ನಾಷ್ಟ ಮಾಡಿ ನಾ ಹೋಗೋಣ. ಆಮ್, ಹೇಳ್ಬಿಡು ಹ್ಞೂ ಮನ್ಯಾಗ ಹಿಂಗೆ ಅಂತ ಹೇಳಿ, ಒಂದು ಸ್ವಲ್ಪ ಲೇಟಾಗಿ ಬರ್ತೀವಿ ಅಂತೇಳಿ, ಕಾಯ್ಬ್ಯಾಡ್ರಿ ಅಂತ ಹೇಳು. ಈಗ ಅಡ್ಗೆ ಮಾಡಿಟ್ಟು ಹೋಗಂತಾಳವ್ವ. ಏನಿಲ್ಲ, ನಮ್ಮ ಮನ್ಯಾಗ ಸಿಂಪಲ್ಲು ದಾಲ್ ಮಾಡಬೇಕು ಮತ್ತು ಚಪಾತಿ ಮಾಡಬೇಕು, ಆಮೇಲೆ ಒಂದು ಯಾವುದಾದ್ರೂ ತರಕಾರಿ ಪಲ್ಯ, ಅನ್ನ. ಆ ದಾಲ ಇರುತ್ತಲ್ಲ, ಅದ ಅನ್ನಕ್ಕೂ ಆಗುತ್ತ. ಸ್ವಲ್ಪ ದಾಲು ಗಟ್ಟಿ ಹಂಗೆ ಮಾಡಿದ್ರು ಓಕೆ. ಸಾರು ಏನು ಕಡಿಮೆನ, ಇಷ್ಟು ಮಾಡ್ಬಿಡು ಸಾಕು. ಒಂದೆರಡು ಹಪ್ಪಳ ಕರ್ದಿಟ್ಬಿಡು, ನಿಂಗೆ ಯಾರು ಏನೂ ಕೇಳಲ್ಲ. ಇಷ್ಟೊಂದು ಮಾಡ್ಬಿಡ್ತೀಯಾ?
ಮತ್ತಿನ್ನೇನು, ಅಷ್ಟು ಮಾಡಿದ್ಮೇಲೆ ಊಟ ಮಾಡಿನ ಹೋಗ್ಬೋದಲ್ಲ. ಊಟ ಮಾಡಿದ್ಮೇಲೆ ಮತ್ತೆ ಸಾಯಂಕಾಲ ಸ್ನ್ಯಾಕ್ಸ್ ಮಾಡಂತಾರ. ಸ್ನ್ಯಾಕ್ಸ್ ಮಾಡಿ ಊರ್ಗ್ ಹೋಗೋದು ಯಾವಾಗ್ರಿ? ಟೈಮ್ ಕೊಟ್ಟಾರ, ಅದೆಲ್ಲ ಬರ್ರಿ ಅಂದಾರ. ನಿಮ್ಮನ್ ನಂಬಿ ನಾನು ಏನ್ ಹೇಳ ಅಲ್ಲೀಗ? ಅಯ್ಯೋ ಕತಿ ಇದು.
ನೋಡು, ನಿಂಗೆ ಮನಿ ಯಜಮಾನಿ ಪಟ್ಟ ಕೊಟ್ ಕೊಡಬೇಕು ಅಂದ್ರೆ, ನಿಂಗೆ ಈ ಮನ್ಯಾಗ ಒಂದು ಬೆಲೆ ಬೇಕು ಅಂದ್ರೆ ಅವನ್ ವಿಶ್ವಾಸ ಗಳಿಸೋದು ಇಂಪಾರ್ಟೆಂಟು. ಪ್ಲೀಸ್ ಅರ್ಥ ಮಾಡ್ಕೊ. ನಾನು ನಿನ್ಗೆ ಎದಕ್ಕಾರ ಹೊರತದಿ ನಾನು ಹೇಳು, ಎಲ್ಲದೂ ನಿಂಗೆ ಸಹಾಯ ಮಾಡ್ತೀನಿ. ಚಪಾತಿ ಮಾಡಕ್ಕಂಕರ್ ಬರುತ್ತಾ?
ನಾವು ದಾಲ ಮಾಡಲ್ಲಲ್ಲ.
ದಾಲ್ ಅಂದ್ರೆ ನಾರ್ತ್ ಕರ್ನಾಟಕ ದಾಲ್ ಅಲ್ಲ, ಪಪ್ಪು ಬರ್ತಲ್ಲ, ಪಪ್ಪು ಪಪ್ಪು ಸಾರು, ಅದು ಅದನ್ನ ಮಾಡು. ಅದು ರೆಸಿಪಿ ನಾ ಹೇಳ್ಕೊಡ್ತೀನಿ ನಿನಗೆ. ನಮ್ಮವ್ವ ಇಲ್ಲಾಂದ್ರೂ ನಾವು ಮನ್ಯಾಗ ಎಷ್ಟೋ ಸರಿ ಮಾಡ್ಕೊಂಡ್ ತಿಂದೀವಿ, ಅದೇನು ಭಾಳ ಆಗಲ್ಲ. ಒಂದು ಕುಕ್ಕರ್ನಾಗ ಬೇಯಿಸಿ ಒಂದು ಒಗ್ಗರಣೆ ಹಾಕೋದು ಎಷ್ಟೊತ್ತು ಬೇಳಿನ ಅನ್ನ ಮಾಡ್ಬಿಡು. ಆ ಅಷ್ಟು ಮಾಡ್ಬಿಟ್ಟೆ ಅಂದ್ರೆ ಮುಗೀತು, ಅಡಿಗೆ ಏನೂ ಇರಲ್ಲ. ಆ, ನೀನು ಒಂದ್ ಕಡೆ ತರಕಾರಿ ಬೇಯ್ಸಕ್ಕೆ ಇರ್ತೀಯಲ್ಲ, ಅದ ಕುಕ್ಕರ್ನಾಗನ ಬ್ಯಾಳೆನೂ ಬೇಯಿಸ್ಕೊಳಕ್ ಇಟ್ಕೊಂಡ್ಬಿಡು, ಇನ್ನೊಂದು ಸಣ್ಣ ಕುಕ್ಕರ್ನಾಗ ಅನ್ನಕ್ಕೆ ಇಟ್ಬಿಡು. ಒಂದೇ ಟೈಮ್ಗೆನ ಎಲ್ಲ ಆಗೋಗ್ಬಿಡುತ್ತಾ.
ಹೌದೌದು, ಆಗೋಗ್ಬಿಡತ್ತ. ಹೇಳೋದು ಸುಲಭ, ಮಾಡ್ರಿ ಗೊತ್ತಾಗತ್ತ. ಪೂರಿ ಮಾಡಿ ಸಾಗು ಮಾಡಿ ಚಪಾತಿ ಹೆಂಗ್ ತಿಂತಾರಪ್ಪ? ಅಯ್ಯೋ ಕರ್ಮ. ನಾವು ಪೂರಿ ಮಾಡಿದ್ದಿನ, ಇಡ್ಲಿ ಮಾಡಿದ್ದಿನ, ಚಪಾತಿ ರೊಟ್ಟಿ ಏನು ಮಾಡಲ್ಲ, ಬರೀ ಅನ್ನ ಅಷ್ಟೇ ನಮ್ಮ ಮನ್ಯಾಗ. ನಿಮ್ಮ ಮನ್ಯಾಗೇನ್ರಿ?
ನಮ್ಮ ಮನ್ಯಾಗ ಊಟಕ್ಕೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ. ಮೊದಲು ಊಟ ಚಂದ ಇರಬೇಕು, ಆಮೇಲೆ ಸ್ವಚ್ಛ ಇರಬೇಕು, ಕ್ಲೀನಾಗಿ ಮಾಡು. ನಮ್ಮ ಅವ್ಗಂಕ್ರು ಒಂಚೂರು ಅದು ಇದು ಕೂದ್ಲ ಪಾದ್ಲ ಹಿಂಗೇನ್ರ ಸಿಕ್ಕರೆ ಭಾಳ ಜಗಳ ಮಾಡ್ತಾಳ. ಅದಕ್ಕೆ ನೀವು ಹೋಗಿ ಮೊದ್ಲು ಜಳಕ ಮಾಡ್ಬಾ.
ಹಾ, ಸಂಜೆ ಮುಂದೆ ಹೋಗೋದಾಗತ್ತಂತ ಗೊತ್ತಾತು, ಮನೆಗೆ ಫೋನ್ ಮಾಡಿ ಹೇಳ್ತೀನಿ. ನೀವು ಬರ ಮುಂದಾಗ ವಿಗ್ ಹಾಕೊಂಬರ್ರಿ, ಹಿಂಗ ಬಂದ್ಗಿಂದಿರಿ.
ಇಲ್ಲಾಳ ಮಾರೈತಿ, ಈಗ ಗಾಳಿ ಆಡ್ಲಿ ಅಂತ ಬಿಟ್ಟಿನ ತಲೆಗೆ.
ಹ್ಮ್ ಸರಿ.
ಯಪ್ಪ, ಎಷ್ಟು ಚಂದ ಅನ್ಸತ್ತಪ್ಪ ಏಂತಿ ಮನ್ಯಾಗ ಓಡಾಡ್ತಿದ್ರ. ಹಾ, ಏನು ನಮ್ಮವ್ವ ಕಣ್ಮುಂದನ ಇರ್ಬೇಡ ಹಂಗ ಹಿಂಗ ಅಂತಂದು ಒಳ್ಳೆ ನಾಯಿ ಮಾಡ್ದಂಗ ಮಾಡಿದ್ಲು ನಿನ್ನೆ. ಇವತ್ತೇನು ಈಕೆ ಅಡಿಗೆ ಮಾಡ್ಲಿ ಹಂಗ ಹಿಂಗ ಅಂತೇಳಿ ಇಷ್ಟು ಇಂಪಾರ್ಟೆನ್ಸ್ ಕೊಡತ್ತಾಳ. ಹ್ಮ್ ಹ್ಮ್ ಇರ್ಲಿ, ನಮ್ಮ ಅವ್ವನ ವಿಶ್ವಾಸ ಗಳಿಸೋದು ಇಂಪಾರ್ಟೆಂಟ್.
ಅಲ್ಲ, ವಾರ್ಡ್ರೋಬ್ ಐತಿ, ಅದಕ್ಕೊಂದು ಕನ್ನಡಿ ಇಲ್ಲ ಈ ಮನ್ಯಾಗ. ಹೆಂಗ್ ರೆಡಿ ಆಗ್ಬೇಕು ನಾನು? ಹ್ಮ್ ಸೀರೆ ಎಲ್ಲ ಉಟ್ಕೊಂಡ್ರೆ ದೊಡ್ಡ ಕನ್ನಡಿ ಬೇಕಪ್ಪ. ಏ ಏನ್ ಮಾಡತ್ತೀಯ ನೀ ಒಳಗ? ಏ ಹುಡುಗಿ, ಆ ರೀತಿರ ಸೀರೆ ಉಟ್ಕೊಳತ್ತಿದ್ದೀನ್ರಿ. ಏನಿದೆ ನಿನ್ ಸೀರೆ? ಆ ಮದ್ಮಗಳು ಹಿಂಗಾರ ಉಟ್ಕೊಳೋ ಸೀರೆನ ಮೈ ತುಂಬಾ ನಿನಗ ಏನ್ ಕಾಮನ್ ಸೆನ್ಸ್ ಇಲ್ಲ ನನಗೆ ಹೇಳ್ತಿದ್ದಿ ಸಿವಿಕ್ ಸೆನ್ಸ್ ಅದು ಇದು ಅಂತಂದು, ನಿನಗೆ ಯಾವ ಸೆನ್ಸ್ ಐತಿ? ಕಾಮನ್ ಸೆನ್ಸ್ ಐತನ? ಮದ್ಮಗಳ್ ನೀನು ಉಟ್ಕೊಂಡಿರೋ ಬ್ಲೌಸ್ ನೋಡು, ನಾಚಿಕೆ ಹಿಂಗೆಲ್ಲ ಡ್ರೆಸ್ ಹಾಕೊಳಕ್ ನಿನಗೆ? ಲೋ ಲೋ ಸಂತೋಷ, ಏ ಸಂತೋಷ!
ಅವ್ವ, ಏನಾತ?
ನೋಡಲ್ಲಿ, ನಿನ್ ಹೆಂಡತಿ ಅವತಾರ ನೋಡಲ್ಲ ಒಂದಿಟ.
ಏನಾತವ? ಏನ್ ಮಾಡಿದ್ಲು? ಏನ್ ಮಾಡ್ದಿನಿ ಹರಿಕಾ?
ನೋಡಲ್ಲಿ, ಹೊಸ ಮದುಮಗಳಾಗಿ ಸ್ಲೀವ್ಲೆಸ್ ಬ್ಲೌಸ್ ಹಾಕೊಂಡ್ ನಿಂತಾಳ. ಒಂದ್ ಈಟ ಕಾಮನ್ ಸೆನ್ಸ್ ಐತನ? ಹಾ, ಎಂತ ಮನಿ ಸೊಸಿ ಆಕಿ, ಖಬರಾಗದಿಲ್ಲ ಆಕಿಗೆ.
ಅ- ಅಲ್ಲವಾ, ಅದ್ರಾಗೇನ್ ತಪ್ಪೈತಿ? ಭಾವನಾ ಹಾಕೋತಾಳ, ಎಲ್ಲಾರು ಹಾಕೋತಾರ, ಮೂರು ಮಂದಿ ತಂಗಿಯರು ಹಾಕೋತಾರಲ್ಲ ಸ್ಲೀವ್ಲೆಸ್ಸು. ಅವ್ರು ಶಾರ್ಟ್ಸ್ ಎಲ್ಲ ಹಾಕೋತಾರ ಫಾರಿನ್ ಆಗದಾಳಾಗಿ. ಆಕಿಗೆ ಏನೋ ಅನ್ನಲ್ಲ, ಈಕಿಗೆ ಯಾಕೆ ಹಿಂಗ್ ಬೈಯಕತ್ತಿ ಪಾಪ? ಆ, ಏನೋ ಗೊತ್ತಿಲ್ಲ ಬಿಡು, ಹೊಸ ಮದ್ಮಕ್ಳು ಹಾಕೋಬಾರ್ದೇನೋ ಅಂತ ಹೇಳಿ. ಏ, ಹೊಸ ಮದ್ಮಕ್ಳು ಹಾಕೋಬಾರ್ದಂತ ತೆಗೆದ್ ಬೇರೆ ಹಾಕೊಂಬ ಹೋಗು.
ನೋಡು, ಇವೆಲ್ಲ ಈ ಮನ್ಯಾಗ ನಡೆಯಂಗಿಲ್ಲ. ಅವರು ಮನಿ ಮಕ್ಳು, ಅವರು ಮನಿ ಹೆಣ್ಮಕ್ಳು, ಅವರು ಮದಿವಾಗ ಹೋಗಿರೋರು. ಅವ್ರ ಗಂಡಂದ್ರಿಗೆ ಹೆಂಗ್ ಇಷ್ಟನೋ ಹಂಗಿರ್ತಾರ. ಅವ್ರ ಮನ್ಯಾಗ ಅವ್ರ ಅತ್ತೆಯರ್ ಫ್ರೀ ಬಿಟ್ಟಾರ, ಅದು ಅವ್ರ ಮನ್ತನಕ್ ಸಂಬಂಧಿಸ್ ಸಂಬಂಧಿಸಿದ್ದದು. ಅದೇ ನೀ ಯಾಕೆ ಸಾಕು ಕ್ವಶನ್ ಕೇಳ್ತಿಲ್ಲ? ನಿನಗೇನ್ ಅಧಿಕಾರ ಐತೆ ನಿಮ್ ತಂಗಿಯರ ಬಗ್ಗೆ ಮಾತಾಡಕ? ಭಾಡ್ಯ, ಅದ್ ಹೆಂಗ್ರಿ ಅತ್ತಿಯರ?